ಉತ್ತರ ಪ್ರದೇಶದ ವಾರಾಣಸಿ, ಅಯೋಧ್ಯೆ, ಪ್ರಯಾಗ್ರಾಜ್ ಈ ಪ್ಲೇಸ್ಗಳಿಗೆ ನೀವು ಹೋಗಲಿಕ್ಕೆ ಪ್ಲಾನ್ ಮಾಡ್ತಿದ್ರೆ ನಿಮಗೆ ನಾವೊಂದು ಟೂರ್ ಪ್ಲಾನ್ ಕೊಡ್ತೇವೆ. ಬೆಂಗಳೂರಿಂದ ಈ ಟೂರ್ ಪ್ಲಾನ್ ಇರ್ತದೆ. ಇದೇ ರೀತಿಯಲ್ಲಿ ನೀವು ಕೂಡ ನಿಮ್ಮ ಟೂರ್ನ ಪ್ಲಾನ್ ಮಾಡ್ಕೊಳ್ಬಹುದು. ಮೊದಲಿಗೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿಯ ವಿಡಿಯೋಗಳನ್ನ ನಾವು ಅಪ್ಲೋಡ್ ಮಾಡ್ತಾ ಇರ್ತೇವೆ. ವಾರಾಣಸಿ, ಅಯೋಧ್ಯೆ, ಪ್ರಯಾಗ್ರಾಜ್ ಈ ಮೂರು ಸ್ಥಳಗಳಿರೋದು ಉತ್ತರ ಪ್ರದೇಶ ರಾಜ್ಯದಲ್ಲೇ ಇರೋದು. ಉತ್ತರ ಪ್ರದೇಶ ರಾಜ್ಯದಲ್ಲೇ ಇರೋದು. ಈ ಮೂರು ಸ್ಥಳಗಳನ್ನು ನೀವು ಮ್ಯಾಪಲ್ಲಿ ನೋಡ್ಬೋದು ಎಲ್ಲಿದೆ ಅಂತ. ವಾರಾಣಸಿ ನಿಮ್ಗೆ ಗೊತ್ತಿದೆ, ಅಲ್ಲಿನ ಕಾಶಿ ವಿಶ್ವನಾಥ ಮಂದಿರಕ್ಕೆ ಪ್ರಸಿದ್ಧಿಯಾಗಿದೆ. ಅಯೋಧ್ಯೆ ಶ್ರೀರಾಮ ಜನ್ಮಭೂಮಿಯಾಗಿ ಪ್ರಸಿದ್ಧಿಯಾಗಿದೆ. ಪ್ರಯಾಗರಾಜ್ ಅಲ್ಲಿನ ತ್ರಿವೇಣಿ ಸಂಗಮದಿಂದ ಅತ್ಯಂತ ಪ್ರಸಿದ್ಧಿಯಾಗಿದೆ. ಈಗ ನಾವು ಸೀದಾ ನಮ್ಮ ಟೂರ್ ಪ್ಲಾನಿಗೆ ಹೋಗೋಣ. ಮೊದಲಿಗೆ ನಾವು ಪ್ರಯಾಗರಾಜ್ ಕಡೆಗೆ ಹೋಗ್ತಾ ಇದ್ದೇವೆ. ನಾವು ಹೊರಡ್ತಾ ಇರೋದು ಇಲ್ಲಿ ನಾವು ಮೈಸೂರಿಂದ ಹೊರಡೋ ಟ್ರೈನ್ ಆಯ್ಕೆ ಮಾಡ್ಕೊಂಡಿದ್ದೇವೆ. ಇದು ಮೈಸೂರಿಂದ ಹೊರಡೋ ಟ್ರೈನ್, ಇದು ಬೆಂಗಳೂರಾಗಿ ಹೋಗೋದು. ಮೈಸೂರಿಂದ ಹೊರಟು ಮುಂದೆ ಮಂಡ್ಯ, ಕೆಂಗೇರಿ, ಬೆಂಗಳೂರು, ಯಶವಂತಪುರ, ಯಶವಂತಪುರ ಜಂಕ್ಷನ್, ತುಮಕೂರು, ಅರಸೀಕೆರೆ, ಕಡೂರು, ಚಿತ್ರದುರ್ಗ, ಬಳ್ಳಾರಿ, ಗುಂಟ್ಕಲ್, ಮಂತ್ರಾಲಯಂ, ರಾಯಚೂರು, ಯಾದಗಿರಿ, ಕಲಬುರಗಿ ಈ ರೈಲ್ವೆ ಸ್ಟೇಷನ್ಗಳಾಗಿ ಮುಂದೆ ಇದು ಪ್ರಯಾಗರಾಜ್ಗೆ ಹೋಗಿ ತಲುಪ. ಈ ರೈಲ್ವೆ ಸ್ಟೇಷನ್ ಅವರು ಕೂಡ ನೀವು ಇದೇ ಟ್ರೈನನ್ನು ಆಯ್ಕೆ ಮಾಡ್ಕೊಳ್ಬೋದು. ಈ ಟ್ರೈನು ಮಂಗಳವಾರ ಮತ್ತು ಗುರುವಾರ ಇರೋದು. ಮಂಗಳವಾರ ನಾವಿಲ್ಲಿ ಹೊರಡ್ತಾ ಇರೋದು. ಮೈಸೂರಿಂದ ಬೆಳಿಗ್ಗೆ 7:30ಕ್ಕೆ ಈ ಟ್ರೈನ್ ಹೊರಡುತ್ತದೆ. ಬೆಂಗಳೂರಿನ ಬೆಳಿಗ್ಗೆ 10:05ಕ್ಕೆ ಬಂದು ತಲುಪ್ತದೆ. 48 ಗಂಟೆ 55 ನಿಮಿಷ ಜರ್ನಿಯ ಮೂಲಕ ಪ್ರಯಾಗರಾಜನ ನೀವು ಹೋಗಿ ತಲುಪುವಾಗ ಬೆಳಿಗ್ಗೆ 5 ಗಂಟೆ 33 ನಿಮಿಷ ಆಗಿರುತ್ತದೆ. ಮಂಗಳವಾರ ಹೊರಟ ನೀವು ಗುರುವಾರ ಬೆಳಿಗ್ಗೆ 5 ಗಂಟೆ 33 ನಿಮಿಷಕ್ಕೆ ನೀವು ಹೋಗಿ ರೀಚ್ ಆಗ್ತೀರಾ. ಟಿಕೆಟ್ ಪ್ರೈಸ್ನ ನೀವು ಇಲ್ಲಿ ನೋಡ್ಬೋದು. 865 ರೂಪಾಯಿಂದ ಸ್ಲೀಪರ್ ಕೋಚ್ ಪ್ರಾರಂಭ ಆಗ್ತದೆ. AC ಕೋಚ್ನ ಕೂಡ ಆಯ್ಕೆ ಮಾಡ್ಕೊಳ್ಬೋದು. ನಿಮಗೆ ಕಡಿಮೆ ಖರ್ಚಲ್ಲಿ ಆಗಬೇಕಂತಿದ್ರೆ ಮಾತ್ರ ನೀವು ಸ್ಲೀಪರ್ ಕೋಚ್ನ ಆಯ್ಕೆ ಮಾಡ್ಕೊಳ್ಳಿ. ಮಂಗಳವಾರ ಹೊರಟ ನೀವು ಗುರುವಾರ ಹೋಗಿ ನೀವು ತಲುಪಿರ್ತೀರಾ. ಬೆಳಿಗ್ಗೆ 5:35ಕ್ಕೆ ನೀವು ಹೋಗಿ ತಲುಪಿರ್ತೀರ ಪ್ರಯಾಗರಾಜ್. ಪ್ರಯಾಗರಾಜಲ್ಲಿ ನೋಡ್ಬೋದಾದ ಪ್ಲೇಸ್ಗಳನ್ನ ಕೊಟ್ಟಿದ್ದೇವೆ. ಇಲ್ಲಿ ನಾವು ಅದರ ಬಗ್ಗೆ ಡೀಟೇಲ್ ಆಗಿ ಹೇಳಲಿಕ್ಕೆ ಹೋಗ್ತಾ ಇಲ್ಲ. ಇನ್ನೀಗ ನಾವು ಪ್ರಯಾಗರಾಜಲ್ಲಿ ಪ್ಲೇಸ್ಗಳನ್ನ ನೋಡಿಕೊಂಡು ನಾವು ಪ್ರಯಾಗರಾಜಲ್ಲಿ ಸ್ಟೇ ಆಗ್ತಾಯಿಲ್ಲ, ನಾವು ಅಯೋಧ್ಯೆಗೆ ಹೋಗಿ ಸ್ಟೇ ಆಗ್ತಾ ಇದ್ದೇವೆ. ನಾವು ಸಂಜೆ ಹೊತ್ತಿಗಿರುವಂಥ ಟ್ರೈನ್ನ ಆಯ್ಕೆ ಮಾಡ್ಕೊಂಡಿದ್ವಿ. ಗುರುವಾರ ಬೆಳಿಗ್ಗೆಯಿಂದ ನಾವು ಸಂಜೆವರೆಗೆ ಪ್ಲೇಸ್ಗಳನ್ನ ನೋಡಿಕೊಂಡು ಸಂಜೆ 6:20ಕ್ಕೆ ಒಂದು ಟ್ರೈನ್ ಇದೆ ನೋಡಿ, ಈ ಟ್ರೈನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಸಂಜೆ 6:20ಕ್ಕೆ ನಾವು ಹೊರಡ್ತಾ ಇದ್ದೇವೆ. ಅಯೋಧ್ಯೆನ ನಾವು ಹೋಗಿ ತಲುಪುವಾಗ ರಾತ್ರಿ 12 ಗಂಟೆ ಆಗಿರ್ತದೆ. ನಾವು ಗುರುವಾರ ರಾತ್ರಿ 12 ಗಂಟೆಗೆ ಹೋಗ್ತೇವೆ. ಡೇ 4 ನೀವು ಪ್ಲೇಸ್ಗಳನ್ನ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ಡೇ 4 ಫ್ರೈಡೆ ನೀವು ಪ್ಲೇಸ್ಗಳನ್ನ ನೋಡಲಿಕ್ಕೆ ಸ್ಟಾರ್ಟ್ ಮಾಡ್ಬೋದು. ನೋಡ್ಬೋದಾದ ಪ್ಲೇಸ್ಗಳನ್ನ ಇಲ್ಲಿ ಕೊಟ್ಟಿದ್ದೇವೆ ನಾವು. ಡೇ 5 ಅಲ್ಲಿ ಕೂಡ ನೀವು ಸಂಜೆವರೆಗೆ ಪ್ಲೇಸ್ಗಳನ್ನ ನೋಡ್ಬೋದು. ಡೇ 4 ಬೆಳಗ್ಗೆಯಿಂದ ಡೇ 5 ಸಂಜೆವರೆಗೆ ನೀವು ಪ್ಲೇಸ್ಗಳನ್ನ ನೋಡ್ಬೋದು. ಡೇ 4 ಶುಕ್ರವಾರದಿಂದ ನೀವು ಡೇ 5 ಶನಿವಾರ ನೀವು ಸಂಜೆವರೆಗೆ ನೀವು ಪ್ಲೇಸ್ಗಳನ್ನ ನೋಡ್ಬೋದು. 5 ಶನಿವಾರ ಸಂಜೆ ನಿಮಗೆ ಟ್ರೈನ್ ಇರ್ತದೆ. ಅಯೋಧ್ಯೆಯಿಂದ ನಿಮಗೆ ವಾರಣಾಸಿಗೆ ಟ್ರೈನ್ ಸಿಗ್ತದೆ. ವಾರಣಾಸಿಗೆ ತುಂಬ ಟ್ರೈನ್ಗಳಿವೆ, ನೀವು ಯಾವುದೇ ಟ್ರೈನ್ ಕೂಡ ಆಯ್ಕೆ ಮಾಡ್ಕೊಳ್ಬೋದು ಅಯೋಧ್ಯೆಯಿಂದ. ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನಿಂದ ನಾವು ಹೋಗ್ತಾ ಇದ್ದೇವೆ. ಇದು ರಾಮ ಮಂದಿರದಿಂದ 10 ಕಿಲೋಮೀಟರ್ ದೂರ ಇದೆ ಈ ರೈಲ್ವೆ ಸ್ಟೇಷನ್. ಈ ರೈಲ್ವೆ ಸ್ಟೇಷನಿಗೆ ಹೋಗಿ ನಾವು ಹೋಗ್ತಾ ಇದ್ದೇವೆ. ಅಯೋಧ್ಯೆ ಕ್ಯಾಂಟ್ ರೈಲ್ವೆ ಸ್ಟೇಷನಿಂದ ನಾವು ವಾರಣಾಸಿ ಟ್ರೈನ್ನ ಆಯ್ಕೆ ಮಾಡ್ಕೊಂಡಿದ್ದೇವೆ. ಶನಿವಾರ ರಾತ್ರಿ ನೋಡಿ 11:25ಕ್ಕೆ ನಮಗೆ ಟ್ರೈನ್ ಇರೋದು. 11:25ಕ್ಕೆ ನಾವು ಶನಿವಾರ ಹೊರಟು ಡೇ 6 ಬೆಳಿಗ್ಗೆ 5 ಗಂಟೆ 40 ನಿಮಿಷಕ್ಕೆ ನಾವು ಹೋಗಿ ತಲುಪ್ತೇವೆ. ಆದಿತ್ಯವಾರ ಬೆಳಿಗ್ಗೆ 5 ಗಂಟೆ 40 ನಿಮಿಷಕ್ಕೆ ನಾವು ಹೋಗಿ ತಲುಪ್ತೇವೆ. 140 ರೂಪಾಯಿಂದ ಸ್ಲೀಪರ್ ಕೋಚ್ ಪ್ರಾರಂಭ ಆಗ್ತದೆ. ಡೇ 6 ನೀವು ವಾರಣಾಸಿಲಿ ಇರ್ತೀರಾ. ವಾರಣಾಸಿಲಿ ನೋಡ್ಬೋದಾದ ಪ್ಲೇಸ್ಗಳನ್ನ ನಾವು ಕೊಟ್ಟಿದ್ದೇವೆ.
ಡೇ 6 ಬೆಳಿಗ್ಗೆಯಿಂದ ಡೇ 7 ರಾತ್ರಿವರೆಗೆ ನಿಮಗೆ ಸಮಯ ಇರ್ತದೆ ಪ್ಲೇಸ್ಗಳನ್ನ ನೋಡಲಿಕ್ಕೆ. ಡೇ 7 ಸೋಮವಾರ ರಾತ್ರಿ ನೀವು ಬೆಂಗಳೂರು ಕಡೆಗೆ ನೀವು ಟ್ರೈನ್ ಮೂಲಕ ಹೊರಟು, ನಾವಿಲ್ಲಿ ಟ್ರೈನ್ನ ಕೊಟ್ಟಿದ್ದೇವೆ, ನೋಡ್ಬೋದಾಗಿದೆ. ರಿಟರ್ನ್ ಹೋಗುವಾಗ ನಮಗೆ ಡೈರೆಕ್ಟ್ ಬೆಂಗಳೂರಿಗೆ ಮಾತ್ರ ಟ್ರೈನ್ ಇದೆ. ನಾವು ಬರುವಾಗ ನಮಗೆ ಯಾವುದೆಲ್ಲ ರೈಲ್ವೆ ಸ್ಟೇಷನ್ಗಳ ಮೂಲಕ ಬಂದಿದ್ದೇವೆ ನೋಡಿ, ಆ ರೈಲ್ವೆ ಸ್ಟೇಷನ್ಗಳ ಮೂಲಕ ನಿಮಗೆ ರಿಟರ್ನ್ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಆ ರೈಲ್ವೆ ಸ್ಟೇಷನ್ಗಳಿಗೆ ಹೋಗೋ ಟ್ರೈನ್ ನಿಮಗೆ ಇಲ್ಲಿ ಸಿಗ್ತಾ ಇಲ್ಲ. ನೀವು ಬೆಂಗಳೂರಿಗೆ ಮಾತ್ರ ಡೈರೆಕ್ಟ್ ರಿಟರ್ನ್ ಟ್ರೈನ್ ನಿಮಗೆ ಸಿಗ್ತಾ ಇದೆ. ಬೆಂಗಳೂರಿಗೆ ಹೋಗಿ ನಿಮ್ಮ ಊರಿಗೆ ನೀವು ಅಲ್ಲಿಂದ ಹೋಗಬೇಕಾಗ್ತದೆ. ಈ ಟ್ರೈನು ವಾರಣಾಸಿ ದೇವಾಲಯ ಇದೆ ನೋಡಿ, ಅಲ್ಲಿಂದ 15 ಕಿಲೋಮೀಟರ್ ದೂರದಲ್ಲಿ ಈ ರೈಲ್ವೆ ಸ್ಟೇಷನ್ ಇದೆ. DDU ಇದರ ಸ್ಟೇಷನ್ ಕೋಡು. ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಜಂಕ್ಷನ್ ಅಂತ ಈ ರೈಲ್ವೆ ಸ್ಟೇಷನ್ ಆಗಿದೆ. ವಾರಣಾಸಿಯಿಂದ 15 ಕಿಲೋಮೀಟರ್ ದೂರ ಇದೆ. ಇಲ್ಲಿಂದ ನಿಮಗೆ ಬೆಂಗಳೂರಿಗೆ ಪ್ರತಿದಿನ ಟ್ರೈನ್ ಇರ್ತದೆ. ಹಾಗಾಗಿ ನೀವು ಯಾವುದೇ ದಿವಸ ಕೂಡ ರಿಟರ್ನ್ ಬರ್ಬೋದು. ನಾವಿಲ್ಲಿ ಸೋಮವಾರ ಡೇ 7 ಸೋಮವಾರ ರಿಟರ್ನ್ ಬರ್ತಾ ಇದ್ದೇವೆ. ನೀವು ಒಂದೆರಡು ಸೇರೋದಾದ್ರೂ ಇರ್ಬೋದು, ಯಾಕಂದ್ರೆ ಇಲ್ಲಿಂದ ನಿಮಗೆ ಪ್ರತಿದಿನ ಟ್ರೈನ್ ಇದೆ. ಸಂಗಮಿತ್ರ ಎಕ್ಸ್ಪ್ರೆಸ್ ಅಂತೂ ಪ್ರತಿದಿನ ಇರ್ತದೆ. ಸೋಮವಾರ ರಾತ್ರಿ ನಾವು 11:25 ಪಂಡಿತ್ ದೀನದಯಾಳ್ ಉಪಾಧ್ಯಾಯ ಜಂಕ್ಷನ್ ಇಂದ ನಾವು ಹೊರಡ್ತೇವೆ. ಬೆಂಗಳೂರಿನ ಬಂದು ರೀಚ್ ಆಗುವಾಗ ನಾವು ಬುಧವಾರ ಆಗಿರ್ತದೆ. ಸೋಮವಾರ ಹೊರಟು ನಾವು ಬುಧವಾರ ಸಂಜೆ 4:10 ಬಂದು ನಾವು ತಲುಪ್ತೇವೆ. ಟಿಕೆಟ್ ಪ್ರೈಸು 875 ರೂಪಾಯಿಂದ ಪ್ರಾರಂಭ ಆಗ್ತದೆ. ಅದು ಈ ಥರ್ಡ್ AC ಕೋಚಲ್ಲಾದರೆ 2270 ರೂಪಾಯಿ ಆಗ್ತದೆ. AC ಕೋಚ್ಗಳ ಪ್ರೈಸ್ ನೀವು ಇಲ್ಲಿ ನೋಡ್ಬೋದು. ಈ ರೀತಿಯಲ್ಲಿ ನೀವು ಬೆಂಗಳೂರಿನ ಬಂದು ರೀಚ್ ಆಗ್ತದೆ. ಈ ರೀತಿಯಲ್ಲಿ ನಿಮ್ಮ ಟೂರ್ ಐಟ್ನರಿ ಇರ್ತದೆ. ನೀವು ಡೇ 9 ಬುಧವಾರ ಬಂದು ನಿಮ್ಮ ಟೂರ್ ಎಂಡ್ ಆಗ್ತದೆ. ಬೆಂಗಳೂರಿಗೆ ಬಂದು ಟೂರ್ ಎಂಡ್ ಆಗ್ತದೆ. ಈ ರೀತಿಯಲ್ಲಿ ನಿಮ್ಮ ಟೂರ್ ಪ್ಲಾನ್ ಇರ್ತದೆ. ನಾವು ಮೊದಲಿಗೆ ಬೆಂಗಳೂರಿಂದ ಪ್ರಯಾಗರಾಜಿಗೆ ಹೋಗ್ತೇವೆ. ಮೂರನೇ ದಿನ ನಾವು ಗುರುವಾರ ಅಲ್ಲಿ ನಾವು ಇರ್ತೇವೆ. ಗುರುವಾರ ನಾವು ಪ್ರಯಾಗರಾಜಲ್ಲಿರೋ ಪ್ಲೇಸ್ಗಳನ್ನ ನೋಡಿಕೊಂಡು ಅದು ಸಂಜೆ ಇರೋ ಟ್ರೈನ್ ಮೂಲಕ ಅಯೋಧ್ಯೆ ಕಡೆಗೆ ಹೋಗ್ತೇವೆ. ಅಯೋಧ್ಯೆಯಲ್ಲಿ ನಾವು ಹೋಗಿ ಸ್ಟೇ ಆಗ್ತೇವೆ. ನಾಲ್ಕನೇ ದಿನ ಶುಕ್ರವಾರ ನೀವು ಅಯೋಧ್ಯೆಯಲ್ಲಿರೋ ಪ್ಲೇಸ್ಗಳನ್ನ ನೋಡಿಕೊಂಡು ಶನಿವಾರ ಕೂಡ ನೀವು ಡೇ 5 ಐದನೇ ದಿನ ಕೂಡ ನೀವು ಶನಿವಾರ ಕೂಡ ನೀವು ಅಯೋಧ್ಯೆಯಲ್ಲಿರೋ ಪ್ಲೇಸ್ಗಳನ್ನ ಸಂಜೆವರೆಗೆ ನೋಡ್ತೀರಾ. ಸಂಜೆ ನೀವು ಅಯೋಧ್ಯೆಯಿಂದ ವಾರಣಾಸಿ ಕಡೆಗೆ ಟ್ರೈನ್ ಮೂಲಕ ಹೊರಡ್ತೀರಾ. ರಾತ್ರಿ ಟ್ರೈನ್ ಇರ್ತದೆ 11 ಗಂಟೆ ಹೊತ್ತಿಗೆ. ಅಯೋಧ್ಯೆಯಿಂದ ವಾರಣಾಸಿಗೆ ಹೊರಟು ಆರನೇ ದಿನ ಆದಿತ್ಯವಾರ ನೀವು ಬೆಳಿಗ್ಗೆ ಬಂದು ನೀವು ತಲುಪಿರ್ತೀರ ವಾರಣಾಸಿನ. ಡೇ 6 ಆದಿತ್ಯವಾರ ನೀವು ಪ್ಲೇಸ್ಗಳನ್ನೆಲ್ಲ ನೋಡಿಕೊಂಡು ಡೇ 7 ಕೂಡ ನೀವು ಸಂಜೆವರೆಗೆ ನಿಮಗೆ ಪ್ಲೇಸ್ಗಳನ್ನ ನೋಡಲಿಕ್ಕೆ ಸಮಯ ಇರ್ತದೆ. ಡೇ 7 ರಾತ್ರಿ 11 ಗಂಟೆಗೆ ನಿಮಗೆ ರಿಟರ್ನ್ ಟ್ರೈನ್ ಇರ್ತದೆ. ಹಾಗಾಗಿ ನೀವು ಸಂಜೆವರೆಗೆ ನೀವು ಪ್ಲೇಸ್ಗಳನ್ನ ನೋಡಿಕೊಂಡು ನೀವು ರೈಲ್ವೆ ಸ್ಟೇಷನ್ಗೆ ಹೋದರೆ ರಾತ್ರಿ ಹೊತ್ತಿಗೆ ನಿಮಗೆ ಟ್ರೈನ್ ಸಿಗ್ತದೆ. ಅದರ ಮೂಲಕ ನೀವು ಬುಧವಾರ ಬಂದು ನೀವು ಬೆಂಗಳೂರನ್ನ ರೀಚ್ ಆಗ್ತೀರಾ. ಈ ರೀತಿಯಲ್ಲಿ ನಿಮ್ಮ ಐಟ್ನರಿ ಇರ್ತದೆ. ಸೋಮವಾರ ನೀವು ಅಲ್ಲಿಂದ ಹೊರಟು ಬುಧವಾರ ಬಂದು ನೀವು ಬೆಂಗಳೂರನ್ನ ರೀಚ್ ಆಗ್ತೀರಾ. ಈ ರೀತಿಯಲ್ಲಿ ನಿಮ್ಮ ಐಟ್ನರಿ ಇರ್ತದೆ. ಒಟ್ಟು 9 ದಿನಗಳ ಐಟ್ನರಿ ಆಗಿದೆ ಇದು. ಈ ವಿಡಿಯೋದಲ್ಲಿ ಏನಾದರೂ ಡೌಟ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಮ ಸ್ನೇಹಿತರಿಗೆಲ್ಲರಿಗೂ ಶೇರ್ ಮಾಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಅಯೋಧ್ಯೆ ಬಗ್ಗೆ ನಾವು ಇದುವರೆಗೆ ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ. ಕಾಶಿ ಬಗ್ಗೆ ಕೂಡ ನಾವು ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ.